ತುಂಬ ಸೀರಿಯಸ್ ಆಗಿ ನಾವು ಮಾತಾಡ್ತಾ ಇದ್ದೀವಿ.
ಹೌದಾ?
<laughs> ಸುಮ್ಮನೆ ನಿಮ್ದೊಂದು ಟೆಸ್ಟ್ ಮಾಡೋಣ ಅಂತ, ಉತ್ತರ ಕೊಡ್ತೀರಾ?
ಎಸ್.
ಆ, ಈಗ ನಾನು ಇಂಗ್ಲೀಷಲ್ಲಿ ಕೆಲವೊಂದು ವರ್ಡ್ಸ್ನ ಹೇಳ್ತೀನಿ, ಅದು ನೀವು ಕನ್ನಡದಲ್ಲಿ ಹೇಳಿ.
ಹಾಂ,
ಮೈಸೂರಿನ ಹುಡುಗ ಅಲ್ವಾ?
ಓ ಓಕೆ.
ಹೌದು, ಮತ್ತೆ ಕನ್ನಡ ರಾಜ್ಯೋತ್ಸವ ಶುಭಾಶಯ ಹೇಳ್ಬಿಟ್ರೆ ಆಗ್ಲೇ.
ಅಲ್ಲ, ಹಾಗನ್ಬಿಟ್ಟು ಕನ್ನಡ ಬರ್ದೇ ಇರೋರು ಕನ್ನಡ ಮಾತಾಡಿದಾಗ ಖುಷಿ ಆಗುತ್ತಲ್ವಾ?
<laughs> ಏ ಹಂಗೇನಿಲ್ಲ, ನನ್ಗೆ ನನ್ಗೆ ವಿಶ್ವಾಸ ಇದೆ, ನೀವು ಗೆದ್ದೆ ಗೆಲ್ತೀರಿ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್.
ನಾನೊಂದಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತೀನಿ, ಇಂಗ್ಲೀಷಲ್ಲಿ ಹೇಳ್ತೀನಿ, ಚಂದನ್ ಅವರದಕ್ಕೆ ಕನ್ನಡದಲ್ಲಿ ಹೇಳ್ತಾರೆ. ಸಾಫ್ಟ್.
ಮೃದು.
ವಾವ್. ಲೇಟ್.
ಲೇಟ್ ಮೀನ್ಸ್ ಸತ್ತೋಗಿರೋ ಲೇಟಾ, ಲೇಟಾಗಿ ಬರೋದು ಅಂತನ?
ಇಲ್ಲ ಇಲ್ಲ, ನಾರ್ಮಲ್ ಲೇಟ್. ಹಾಂ, ಲೇಟಾಗಿ ಬರೋದು.
ತಡ.
ಓಕೆ, ನೋಡಿ ಲೇಟಾಗಿ ಬರೋದು, ನಾವೆಷ್ಟು ಮಿಕ್ಸ್ ಆಗಿಬಿಟ್ಟಿದ್ದೀವಲ್ಲ ಕನ್ನಡ ಜೊತೆ, ಕಂಗ್ಲೀಷ್ ಆಗಿಬಿಟ್ಟಿದೆ.
<laughs> ಗಡಿಯಾರ.
ವಾಚ್. ವಾಚ್.
ಕೈ ಗಡಿಯಾರ.
ಹಾಂ. ಫ್ಯಾಮಿಲಿ.
ಸಂಸಾರ.
ಹಾಂ, ಕುಟುಂಬ. Okay, Thank you.
ಕುಟುಂಬ, ಸಂಸಾರ. ಧನ್ಯವಾದಗಳು.
ಬ್ಯಾಂಗಲ್.
ಬಳೆ.
ಪೇಪರ್.
ಕೈ ಬಳೆ ಅಂತ ಹೇಳ್ಬೇಕಾ?
ಇಲ್ಲ ಬೇಡ, ಅದು ಕಡ.
ಕಾಲ್ಗೂ ಹಾಕೊಳ್ತಿರೋದಕ್ಕೆ ಕಡ.
Okay Okay.
okay.
Paper.
ಕಾಗದ.
ಈಸಿ.
ಹಾಂ, ಕಾಗದ ಈಸಿ. ಅಲ್ಲ, ಈಸಿ ಅಂದರೆ ಸುಲಭ.
ಹಾಂ, ಪೇಪರ್ ಭಾಳ ಈಸಿ ನನಗೆ, ಕಾಗದ ಅಂತ ಹೇಳ್ತಾ. Okay, got it. Internet.
Internet ಅಂತರ್ಜಾಲನಾ?
ಹಾಂ ಹೌದು.
ಕರೆಕ್ಟ್.
ಮೊಬೈಲ್.
ಜಂಗಮವಾಣಿ.
ಒಬ್ಬ ಸೂಪರ್, ಏ ಸೂಪರ್.
ಕರೆಕ್ಟಾ? ಹಾಂ, ಅದು ರಮೇಶ್ ಅವ್ರದ್ದು ಒಂದು ಸಿನಿಮಾದಲ್ಲಿ ಇತ್ತದು.
ಹಾಂ ಕರೆಕ್ಟ್. ಮ್ಯಾಗ್ನಿಫೈಯಿಂಗ್ ಗ್ಲಾಸ್.
ಭೂತ ಕನ್ನಡಿ.
ಒಬ್ಬೊಬ್ಬ.
ಭೂತ ಗಾಜುನ ಕನ್ನಡಿನ?
ಬೂದು ಕನ್ನಡಿ, ಬೂದು ಕನ್ನಡಿ.
ಹಾಂ, ಭೂತ ಕನ್ನಡಿ.
ಪ್ರೈಸ್.
ಪ್ರೈಸ್ ಯಾವುದು? ಬಹುಮಾನನ ಅಥವಾ ಓ ಬಹುಮಾನ.
P R I Z E. Rice, very nice, very nice.
Price ಅಂದರೆ ಬೆಲೆನೂ ಆಗುತ್ತೆ.
ಹೌದೌದು, ಬೆಲೆನೂ ಆಗುತ್ತೆ.
ಇಂಗ್ಲೀಷ್ ಕಚಡ, I mean sorry, English confusing language.
<laughs> ನೀವು ಈ ಹೇಳಿದ್ರ ಸಂದೇಶ ಏನಾದರೂ ಕೊಟ್ರಾ ಅಥವಾ ಇನ್ನರ್ ವಾಯ್ಸ್ ಬಂತ?
ಇಲ್ಲ ಇಲ್ಲ ಇಲ್ಲ, ಅಂದರೆ see I don't like that language, but ಅದೇ ಅದರಲ್ಲೇ ಹೇಳ್ತೀನಿ ನಾನು.
<laughs>
ಏನೇನೋ ಇದೆ ಅದರಲ್ಲಿ, ಅಂದರೆ ಅರ್ಥವಿಲ್ಲದೆ ಇರೋ ಭಾಷೆ ಅಂದರೆ ಇಂಗ್ಲೀಷೇ ಅಂತ.
ವೆರಿ ಟ್ರೂ, ವೆರಿ. ಹೌದು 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 ಹೌದು.
ಒಂದು ಸ್ಟ್ರಕ್ಚರ್ ಇಲ್ಲ ಅದಕ್ಕೆ, ಕನ್ನಡದಲ್ಲಿರೋ ಹಾಗೆ.
ಈಗ ನೋಡಿ, ಮಮ್ಮಿ ಅಂದ್ರೆ ಮಮ್ಮಿನೂ ಅಂತೀವಿ, ಮಮ್ಮಿನೂ ಅಂತೀವಿ ಅಲ್ವಾ? <laughs> ನೈಸ್. ರೈಟ್. ಹೇಗೆ ನಾವು ಫ್ಲರ್ಟ್ ಮಾಡೋದು?
ಸೊ ಔಟ್ ಆಫ್ ಔಟಾ ಔಟ್ ಆಫ್ ಔಟಾ ನಾನೊಂದು ಕ್ವಶನ್ ಕೇಳ್ತೀನಿ, ಹೇಳ್ಬೇಕಾ?
ಆ ಏ ಔಟ್ ಆಫ್ ಔಟ್ ಹೇಳಿ.
ಫ್ಲರ್ಟ್ಗೇನು ಕನ್ನಡದಲ್ಲಿ?
ಪ್ರೀತಿ.
ಇಲ್ಲ,
<laughs> ನೀವು ಹೇಳ್ಬೇಕು, ನಮ್ಗೆ ಆ ಫ್ಲರ್ಟ್ ಎಲ್ಲ ಗೊತ್ತಿಲ್ಲ.
ಹೇಳಿ.
<laughs> ಫ್ಲರ್ಟ್ ಅಂದ್ರೆ ಏ ತೋ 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 ಆ ಅಂಥ ಶಬ್ದಗಳನ್ನೆಲ್ಲ ನಾವು ತಗೊಳ್ಳೋದ ನಮ್ಮ ಡಿಕ್ಷನರಿಲಿ.
ಒಂದೇ ಕ್ವಶನ್ ಕೇಳಿದ್ದು. ಅಯ್ಯಯ್ಯೋ, ಏನು ಕನ್ನಡದಲ್ಲಿ?
<laughs> ಏನಪ್ಪ ಗೊತ್ತಿಲ್ಲ.
ನನಗೂ ಗೊತ್ತಿಲ್ಲ, ಹೇಳಿ ನೆಕ್ಸ್ಟ್.
<laughs> ಹೌದಾ? ಏನು ಆ್ಯಕ್ಚುಲಿ ಮೀನಿಂಗ್?
ಆ್ಯಕ್ಚುಲಿ ಗೊತ್ತಿಲ್ಲ, ಮೋಸ್ಟ್ಲಿ ಒಳ್ಳೆ ಪೋಲಿ ಅಂತ ಇಡ್ಬೋದು ಅನ್ಸುತ್ತೆ.
ಪೋಲಿ.
ಅಂದರೆ ಹೆಲ್ದಿ ಫ್ಲರ್ಟ್ ಅಂದ್ರೆ.
ಏ ಅಲ್ಲಲ್ಲ, ಹೆಲ್ತಿ.
ಪೋಲಿ ಅಂದರೆ ಬೇರೆ ಆಗುತ್ತೆ, ಪೋಲಿ ಅಲ್ಲ ಅದು.
ಹಾಂ,
ಫ್ಲರ್ಟ್ ಅಂದರೆ
ಫ್ಲರ್ಟ್ ಕಾಡ್ಸೋನಾ? ಹ್ಞೂ ಹ್ಞೂ. ಕಿಚ್ಚಾಯಿಸೋನ? ಇಲ್ಲ, ಫ್ಲರ್ಟ್ ಅಷ್ಟೇ, ಸಾಕು ಬಿಡಿ.
ಅಷ್ಟೆ.
<laughs>